Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಗೆಳೆಯರೆ, ಸ್ಕೂಲ್ನಲ್ಲಿ ಹೇಳುವಂಥ ಸೈನ್ಸ್ ಪ್ರಾಜೆಕ್ಟ್ಗಳಿಗಾಗಿ ಮಿನಿ ಡಿ ಸಿ ಉಪಯೋಗಿಸಿಕೊಂಡು ಸಿಂಪಲ್ಲಾಗಿ ಫ್ಯಾನನ್ನು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಡಿ ಸಿ ಮೋಟಾರ್ನ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಸಿಗೋಂಥ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಸಿಂಪಲ್ ಫ್ಯಾನ್ ಯೂಸ್ ಮಾಡೋ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗೋಂಥ ವಸ್ತುಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಡಿ ಸಿ ಮೋಟಾರ್ ಅಂತ ಇದು, ಆಮೇಲೆ ಇದಕ್ಕೆ ಬೇಕಾದ ಒಂದು ಕನೆಕ್ಟ್ರು, ಎರಡು ಒಂದೇ ಕವರಲ್ಲಿ ಬರುತ್ತೆ. ಅಂಗಡಿಗಳಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ. ಇದು ಡಿ ಸಿ ಮೋಟಾರ್ ಅಂತ. ಇದಕ್ಕೆ ಕನೆಕ್ಟ್ ಮಾಡೋಕ್ಕೆ ಇದು ಫ್ಯಾನ್ ವಿಂಗ್ಸ್, ಅಂದರೆ ಡಿ ಸಿ ಮೋಟಾರ್ಗೆ ಕನೆಕ್ಟ್ ಮಾಡೋದು. ಈ ಡಿ ಸಿ ಮೋಟಾರು, ಈ ಫ್ಯಾನ್ ವಿಂಗ್ಸು, ಹಾಗೆ ಕನೆಕ್ಟ್ರು, ಅದು ಮೂರು ಸಹ ಒಂದೇ ಕವರಲ್ಲಿ ಬರುತ್ತೆ. ಈ ಪ್ಲಾಸ್ಟಿಕ್ ಫ್ಯಾನ್ ವಿಂಗ್ಸ್ ಆದಮೇಲೆ ಇದು ಬ್ಯಾಟ್ರಿ. ಈ ಬ್ಯಾಟ್ರಿಯಿಂದಲೇ ಫ್ಯಾನ್ ರನ್ ಆಗೋದು. ಈ battery nine watts for transmitter radius ಅಂತ ಇರುತ್ತೆ. ಇದು ಇದು ನೈನ್ ವ್ಯಾಟ್ಸ್ ಇರುತ್ತೆ. ಈ ಬ್ಯಾಟ್ರಿಯಿಂದನೇ ನಮ್ಮ ಮಾಡ್ತಾ ಇರೋಂಥ ಫ್ಯಾನು ಚಾಲು ಆಗೋದು, ರನ್ ಆಗೋದು. ಇದಾದಮೇಲೆ ಈ ಬ್ಯಾಟ್ರಿ ಹಾಗೂ ಡಿ ಸಿ ಮೋಟರ್ಗೆ ಕನೆಕ್ಟ್ ಮಾಡೋಕ್ಕೆ ಇದು ಕನೆಕ್ಟರ್ ಅಂತ. ಇದು ಬ್ಯಾಟ್ರಿ ಕನೆಕ್ಟ್ ಆಗುತ್ತೆ ಈ ಸೈಡು, ಈ ಕಡೆ ಈ ಸೈಡ್ ಬಂದ್ಬಿಟ್ಟು ಅದು ಡಿ ಸಿ ಮೋಟರ್ಗೆ ಕನೆಕ್ಟ್ ಮಾಡೋದು. ಈಗ ಈ ಫ್ಯಾನ್ ಮಾಡೋಕ್ಕೆ ಬೇಕಾಗೋಂಥ ವಸ್ತುಗಳು ಒಟ್ಟಿಗೆ ಇಡ್ತಾ ಇದ್ದೀನಿ ನೋಡಿ. Battery, fan wings, connector, D C motor. ಹಾಗೆ ಫ್ಯಾನ್ ಹೋಲ್ಡರ್ ಒಂದು ಬೇಕಾಗುತ್ತೆ, ಅಂದರೆ ಹೈಟಾಗಿ ಇಟ್ಕೊಂಡು ನಿಮಗೆ ನೋಡೋಕ್ಕೆ ಚೆನ್ನಾಗೂ ಕೂಡ ಕಾಣುತ್ತೆ. ಈಗ ನೋಡಿ, ಮೊದಲಿಗೆ ನಾವು ಈ ಡಿ ಸಿ ಮೋಟರ್ಗೆ ವೈರನ್ನು ಒಂದು ವೈರ್ನ ಒಂದು ಬದಿಯನ್ನು ಕನೆಕ್ಟ್ ಮಾಡ್ತೀನಿ. ಈ ವೈ ಎರಡೂ ಕಡೆಗೆ ಕನೆಕ್ಟ್ ಮಾಡೋಕ್ಕೆ ಜಾಗ ಇರುತ್ತೆ, ಅಲ್ಲಿಗೆ ಎರಡೂ ವೈ ವೈರನ್ನು ಕನೆಕ್ಟ್ ಮಾಡಬೇಕು ಈ ಥರ ಡಿ ಸಿ ಮೋಟರ್ಗೆ. ಕನೆಕ್ಟ್ ಆದಮೇಲೆ ಇದಕ್ಕೆ ಸರಿಯಾಗಿ ಕನೆಕ್ಟ್ ಮಾಡಬೇಕು. ಲೂಸ್ ಕಾಂಟ್ಯಾಕ್ಟ್ ಇದ್ದರೆ ಫ್ಯಾನು ರನ್ ಆಗೋದು, ಸ್ಟಾಪ್ ಆಗೋದು ಆ ಥರ ಆಗುತ್ತೆ. ಸರಿಯಾಗಿ ಕನೆಕ್ಟ್ ಮಾಡಬೇಕು. ಆದರೆ ಸಾಲ್ಡ್ರು ಕೂಡ ಮಾಡ್ಬೋದು ಅದಕ್ಕೆ. ಅದಾದಮೇಲೆ ಡಿ ಸಿ ಮೋಟರು ಇನ್ನೊಂದು ತುದಿಯಲ್ಲಿ ಈ ಥರ ಇರುತ್ತೆ ಚೂಪಾಗಿ, ಅಲ್ಲಿಗೆ ಫ್ಯಾನ್ ವಿಂಗ್ಸ್ ಇರುತ್ತಲ್ಲ ಅದನ್ನಲ್ಲಿ ಕನೆಕ್ಟ್ ಮಾಡಬೇಕು. ಅಲ್ಲಿ ಕನೆಕ್ಟ್ ಮಾಡಿ ನೋಡಿ, ಈ ಕನೆಕ್ಟ್ ಆಯಿತು. ಆ ಫ್ಯಾನ್ ವಿಂಗ್ಸು ಕೈಯಲ್ಲಿ ಈ ಥರ ಮಾಡಿಬಿಟ್ಟು ನೋಡಬೇಕು. ಯಾಕೆಂದರೆ ನಾವು ಡಿ ಸಿ ಮೋಟರ್ ಕನೆಕ್ಟ್ ಮಾಡಿದ ಮೇಲೆ ಅದು ಫ್ಯಾನು ವಿಂಗ್ಸು ತಿರುಗುತ್ತೋ ಇಲ್ಲೋ ಅಂತ ಗೊತ್ತಾಗಬೇಕು. ಅದಕ್ಕೆ ಈ ಥರ ಕೈಯಲ್ಲಿ ಫಸ್ಟ್ ತಿರುಗಿ ನೋಡಬೇಕು. ನೋಡಿ, ಇವಾಗ ರೆಡಿ ಆಯಿತು. ಫ್ಯಾನ್ ವಿಂಗ್ಸ ಡಿ ಸಿ ಮೋಟಾರಿಗೆ ವೈರ್ ಕನೆಕ್ಟ್ ಮಾಡಿದ್ವಿ. ಈ ಕನೆಕ್ಟ್ರನ್ನು ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು, ಅಷ್ಟೇ ಉಳಿದಿರೋದು. ಆದರೆ ನಮಗೆ ಫ್ಯಾನು ಹಾಗೆ ಇಟ್ಟರೆ ಆಡೋದು, ಅದಕ್ಕೆ ಅದು ಹೋಲ್ಡರ್ ಮೇಲೆ ಫ್ಯಾನ್ನ ನಾವು ಫಿಕ್ಸ್ ಮಾಡಬೇಕಾಗುತ್ತೆ. ಅದಕ್ಕೆ ಮುಂಚೆ ಗ್ಲೂಗನ್ನು ಅಥವಾ ಡಬಲ್ ಸೈಡ್ ಟೇಪ್ ಬರುತ್ತೆ, ಅದರಿಂದ ನಾವು ಈ ಥರ ಒಂದು ಮನೆಯಲ್ಲೇ ಸಿಗೋವಂಥ ಒಂದು ವಸ್ತು ಬ ವಾಟರ್ ಬಾಟಲನ್ನಾದರೂ ಯೂಸ್ ಮಾಡ್ಬೋದು. ಒಟ್ಟಿಗೆ ಈ ಥರ ಫ್ಯಾನು ಹೈಟಾಗಿರಬೇಕು, ಆವಾಗ ಫ್ಯಾನ್ ತಿರ್ಗಕ್ಕೆ ಈಸಿಯಾಗುತ್ತೆ. ನೋಡಿ, ನಾವೀಗ ಮನೆಯಲ್ಲಿ ಬಟ್ಟೆ ತಂದಿದ್ದಂಥ ಒಂದು ರೊಟ್ಟು ಸಿಕ್ಕಿದೆ, ಆ ರೊಟ್ಟನ್ನೇ ನಾವು ಯೂಸ್ ಮಾಡ್ತಾ ಇದ್ದೀವಿ. ಈಗ ಬ್ಯಾಟ್ರಿನ ಆ ಕಡೆ ಅಂಟಿಸ್ತಾ ಇದ್ದೀನಿ ಗ್ಲೂ ಗನ್ನಿಂದ. ಈ ರೊಟ್ಟಿನ ಬಾಕ್ಸಿನ ಒಂದು ಬದಿಯಲ್ಲಿ ಬ್ಯಾಟ್ರಿನ ನಾನು ಗ್ಲೂ ಗನ್ನಿಂದ ಅಂಟಿಸ್ತಾ ಇದ್ದೀನಿ. ಇನ್ನೊಂದು ಬದಿಯಲ್ಲಿ ಫ್ಯಾನ್ ವಿಂಗ್ಸನ್ನು ಕನೆಕ್ಟ್ ಮಾಡಿರೋಂಥ ಡಿ ಸಿ ಮೋಟರ್ನ ಕನೆಕ್ಟ್ ಮಾಡಿದ್ದೀನಿ. ಈಗ ರೆಡಿ ಇದೆ. ಈ ಫ್ಯಾ ಈಗೇನಿಲ್ಲ, ಕನೆಕ್ಟ್ರ್ ತೊಗೊಂಬಿಟ್ಟು ಬ್ಯಾಟ್ರಿಗೆ ಕನೆಕ್ಟ್ ಮಾಡಿದರೆ ನಿಮ್ಮ ಫ್ಯಾನ್ ರನ್ ಆಗುತ್ತೆ. ನೋಡಿ, ಇವಾಗ ಈ ಥರ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಈಗ ಇದಾದಮೇಲೆ ವೈರ್ ಇನ್ನೊಂದು ಬದಿ ವೈರಲ್ಲಿ ಕನೆಕ್ಟ್ ಇರುತ್ತೆ. ಆ ಕನೆಕ್ಟ್ರನ್ನ ತೊಗೊಂಬಿಟ್ಟು nine watt for transmitter radius ಅಂತ ಬ್ಯಾಟ್ರಿ ಇದೆಯಲ್ಲ, ಅದಕ್ಕೆ ಕನೆಕ್ಟ್ ಮಾಡಿದ್ರೆ ಈ ಥರ ನಿಮ್ಮ ಫ್ಯಾನು ಚಾಲು ಆಗುತ್ತೆ. ನೋಡಿ, ಫ್ಯಾನು ಚಾಲು ಆಯಿತು. ಇಷ್ಟೇ ಸಿಂಪಲ್ಲಾಗಿ ಸೈನ್ಸ್ ಪ್ರಾಜೆಕ್ಟ್ಗಳಿಗೆ ಈ ಫ್ಯಾನನ್ನು ಯೂಸ್ ಮಾಡ್ಬೋದು. ಮಕ್ಕಳಿಗೆ ಏಯ್ತು ಸೆವೆಂತು ಮಕ್ಕಳಿಗೆಲ್ಲ, ಫಿಫ್ತು ಸಿಕ್ಸ್ತು ಮಕ್ಕಳುಗಳಿಗೆಲ್ಲ ಹೇಳ್ತಾರೆ ಸ್ಕೂಲಲ್ಲಿ ಸೈನ್ಸ್ ಪ್ರಾಜೆಕ್ಟಿಗಾಗಿ ಮಾಡ್ಕೊಂಬನ್ನಿ ಅಂತ. ಆವಾಗ ಈ ಥರ ಸಿಂಪಲ್ಲಾಗಿ ಕಡಿಮೆ ದುಡ್ಡಲ್ಲಿ ಮನೆಯಲ್ಲೇ ಸಿಗೋಂಥ ವಸ್ತುಗಳಲ್ಲಿ ಮಾಡಿದರೆ ಮಕ್ಕಳು ಸಹ ಖುಷಿ ಪಡ್ತವೆ. ಒಂದು ಪ್ರಾಜೆಕ್ಟ್ ಮಾಡಿದರೆ ಅವರಿಗೂ ಒಂದು ಐಡಿಯಾ ಬರುತ್ತೆ, ಸೈನ್ಸ್ ಯಾವ ರೀತಿ ವರ್ಕ್ ಆಗುತ್ತೆ, ಎಲೆಕ್ಟ್ರಿಸಿಟಿ ಎಲ್ಲ ಯಾವ ರೀತಿ ವರ್ಕ್ ಆಗುತ್ತೆ, ಪ್ರತಿಯೊಂದು ಮಕ್ಕಳಿಗೂ ಸಹ ತಿಳಿತಾ ಹೋಗುತ್ತೆ. ನೋಡಿ, ಸಿಂಪಲ್ಲಾಗಿ ಮನೆಯಲ್ಲೇ ಸಿಗೋ ವಸ್ತುಗಳನ್ನು ಯೂಸ್ ಮಾಡಿಬಿಟ್ಟು ಒಂದು ಫ್ಯಾನ್ ರೆಡಿ ಆಯಿತು. ಈ ರೀತಿಯಾಗಿ ಮಕ್ಕಳಿಗೆ ಸೈನ್ಸ್ ಪ್ರಾಜೆಕ್ಟ್ಗಳಿಗೋಸ್ಕರ ಸಿಂಪಲ್ ಫ್ಯಾನನ್ನು ಮನೆಯಲ್ಲೇ ಸಿಗೋ ವಸ್ತುಗಳು ತೊಗೊಂಡು ರೆಡಿ ಮಾಡೋದು ಬಗೆಯನ್ನು ಈ ವಿಡಿಯೋದಲ್ಲಿ ನೋಡಿರಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಗಳು ನಿಮಗೆ ಬೇಕು ಅಂದರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.